ಶ್ರೀ ಗುರುಭ್ಯೋ ನಮಃ. ಶ್ರೀಮನ್ ಮಹಾಗಣಾಧಿಪತಯೇ ನಮಃ. ಎನ್ನ ಆಧ್ಯಾತ್ಮ ಬಂಧುಗಳೇ, ಇಂದಿನ ದಿವಸ ಸಫಲಾ ಏಕಾದಶಿ. ಈ ಒಂದು ಸುಸಂದರ್ಭದಲ್ಲಿ ಸಾಧ್ಯವಾದಷ್ಟು ಆ ವಿಷ್ಣು ಭಗವಂತನ ಒಂದು ನಾಮಸ್ಮರಣೆಯನ್ನು ಜಪತಪಾದಿಗಳನ್ನು ಮಾಡಿದ್ರೆ ನಮಗ ಸದಾವಕಾಲ ಲಕ್ಷ್ಮಿಯ ಒಂದು ಕೃಪೆ ಆಗ್ತತಿ. ಯಾಕಪ್ಪ ಅಂತಂದ್ರೆ ಯಾರು ಆ ವಿಷ್ಣು ಪರಮಾತ್ಮನ ಸ್ಮರಣೆಯನ್ನು ಮಾಡ್ತಾರಲ್ಲ ಅವರಿಗೆ ಸಂಪತ್ತಿನ ಕೊರತೆ ಇರುವುದಿಲ್ಲ. ಯಾಕಂದ್ರೆ ವಿಷ್ಣು ಪರಮಾತ್ಮನ ಧರ್ಮಪತ್ನಿಯಾಗಿರ್ತಕ್ಕಂಥ ಲಕ್ಷ್ಮಿಯ ಕೃಪೆ ಸದಾವಕಾಲ ಇರ್ತತಿ ಅಂತಕ್ಕಂಥದ್ದು. ಅದಕ್ಕೆ ಈ ಏಕಾದಶಿ ವ್ರತವನ್ನು ನಿಷ್ಠೆಯಿಂದ ಮಾಡಿದಂಥವರಿಗೆ ಯಾರು ಭಯ ಇರುವುದಿಲ್ಲ ಅಂತಕ್ಕಂಥದ್ದನ್ನು ಕನಕದಾಸರು ಬಹಳ ಸುಂದರವಾಗಿ ತಮ್ಮ ಪದ್ಯದೊಳಗೆ ಬರೀತಾರೆ. ಯಮದೂತರಿನ್ನೇನು ಮಾಡುವರು ಪೇಳೋ ರಮೆಯರಸನೆ ನಿನ್ನ ಅರಕೆಯುಳ್ಳವರಿಗೆ. ಹೇ ಪರಮಾತ್ಮ, ನಿನ್ನ ಒಂದು ಹರಕೆ ಉಳ್ಳವರಿಗೆ ಈ ಯಮನ ದೂತರು ಏನು ಮಾಡ್ತಾರ, ಅವ್ರು ಏನು ಮಾಡಕ್ಕೆ ಸಾಧ್ಯನೇ ಇಲ್ಲ. ಯಾಕಂತಂದ್ರೆ ಅವರಿಗೆ ರಕ್ಷಣೆ ಯಾರದಿ ಅಂತಂದ್ರೆ ನಿನ್ನ ಒಂದು ಶ್ರೀರಕ್ಷೆ ಇರ್ತತಿ. ಆದ್ದರಿಂದ ನಿನ್ನ ರಕ್ಷೆ ಉಳ್ಳವರಿಗೆ ಯಮದೂತರು, ಆ ಸಾವಿನ ದೂತರು ಏನೂ ಮಾಡುವುದಿಲ್ಲ. ಮಂಡಲದೊಳಗೊಬ್ಬ ಜಾರ ಸ್ತ್ರೀಯಳು ತನ್ನ ಗಂಡನ ಅರಿಕೆಯಿಂದ ವ್ಯಭಿಚಾರಗೈದು ಮಂಡಲಪತಿಯು ಶೋಧಿಸಿ ಹಿಡಿದೆಳೆ ತಂದು ಬಂಡು ಮಾಡಲು ಬೆದರುವಳೆಯೇ ಕೇಳಲು ಹರಿಯೇ. ಅದಕ್ಕೆ ಕನಕದಾಸರು ಒಂದು ದೃಷ್ಟಾಂತವನ್ನು ಕೊಡ್ತಾರ. ಈ ಒಂದು ಭೂಮಿಯೊಳಗ, ಭೂಮಂಡಲದೊಳಗ ಒಂದು ಊರೊಳಗ ಒಬ್ಬ ಜಾರ ಸ್ತ್ರೀ, ವೈಶ್ಯಾಸ್ತ್ರೀ ಇದ್ದಳು. ಆಕೆ ಏನು ಮಾಡ್ತಿದ್ಲಪ್ಪ ಅಂತಂದ್ರ ಗಂಡನ ಒಂದು ಅಪ್ಪಣೆಯನ್ನು ತೆಗೆದುಕೊಂಡು ವ್ಯಭಿಚಾರ ಮಾಡ್ತಾ ಇದ್ಲು. ಅಂದ್ರ ವ್ಯಭಿಚಾರವನ್ನು ಮಾಡ್ತಾ ಇದ್ಲು. ಅಂತಹ ವ್ಯಭಿಚಾರ ಮಾಡ್ತಕ್ಕಂತಹ ಹೆಣ್ಣು ಮಗಳನ್ನ ಒಮ್ಮೆರ ಬಂದು ಯಮನ ದೂತರು ಹಿಡಿದು ಎಳೆದುಕೊಂಡು ಹೋಗುವಂತಹ ಸಂದರ್ಭದೊಳಗ ಆ ಹೆಣ್ಮಗಳು ನಗ್ತಾ ಇದ್ಲಂತ. ಯಾಕಂತಂದ್ರ ಆ ಯಮನ ದೂತರಿಗೆ ಹೇಳಿದ್ಲು, ನಾನು ತಪ್ಪು ಮಾಡಾಕ ನನ್ನ ಗಂಡನ ಅಧಿಕಾರ ಕೊಟ್ಟಾನ, ಅದಕ್ಕೆ ನನ್ನ ಗಂಡನ ಅಧಿಕಾರ ಕೊಟ್ಟಾನಂತಂದ್ರ ನಾನು ಧರ್ಮವನ್ನು ಬಿಟ್ಟು ನಡೆದಿಲ್ಲ ಅಂಥೇಳಿ ಆ ಧರ್ಮದ ಒಂದು ಪ್ರಬಲವಾದ ಒಂದು ನಂಬಿಕೆ ಆ ಹೆಣ್ಮಗಳಿಗಿದ್ದು, ಆ ಹೆಣ್ಮಗಳು ಏನು ಮಾಡಿಲ್ಲಪ್ಪ ಅಂತಂದ್ರ ಆ ಯಮನ ದೂತರಿಗೆ ಹೆದರ್ಲಿಲ್ಲ. ಹಂಗ ಯಾರು ನಿನ್ನ ಭಕ್ತರದಾರಲ್ಲ ಅವರಿಗೆ ಅವರು ಏನೋ ಸಣ್ಣ ಸಣ್ಣ ಪುಟ್ಟ ತಪ್ಪುಗಳನ್ನು ಮಾಡಿದರೂ ಸಹಿತ ಆ ತಪ್ಪುಗಳಿಗೆ ಯಮನ ದೂತರು ಯಾವ ಒಂದು ಶಿಕ್ಷೆಯನ್ನು ಕೊಡಲಿಕ್ಕೆ ಬರುವುದಿಲ್ಲ ಅಂತಕ್ಕಂಥದ್ದನ್ನ ಕನಕದಾಸರು ಬರೀತಾರ. ಕಳುವಿನ ಒಡವೆಯ ಒಡೆಯಗೆ ಪಾಲೀವ ಕಳ್ಳ ಬಂಟ ಕನ್ನ ಕೊರೆಯುತ್ತಿರೆ, ಕಳುವು ಮಾಡಿದನೆಂದು ಹಿಡಿದೆಳು ತಂದರೆ ತಳವಾರ ನೀನು ಮಾಡುವನು ಕೇಳಲು ಹರಿಯೇ. ಕಳುವು ಮಾಡಾಕ್ ಹೋಗವ, ಆ ಕಳುವು ಮಾಡುವಂಥ ಕಳ್ಳರ ಗುಂಪಿಗೆ ಒಬ್ಬ ಮಾಲಕಿರ್ತಾನ. ಆ ಮಾಲಕ ಹೇಳ್ತಾನಂತವ, ನೋಡಪ್ಪ, ನಾವು ಕಳುವು ಮಾಡ್ಕೊಂಡು ಬಂದಂತಹ ಆ ಒಡವೆಯೊಳಗ ನಿನಗೂ ಸಹಿತ ಪಾಲು ಕೊಡ್ತೇವಿ, ಅದಕ್ಕೆ ನಾವು ಕಳ್ತನ ಮಾಡಾಕ್ ಹೋದಾಗ ನಮಗೇನು ತೊಂದರೆ ಆಗದಂಗೆ ಮಾಡು ಅಂಥೇಳಿ ಆ ಮಾಲಕನ ಒಂದು ಅಪ್ಪಣೆಯನ್ನು ತೆಗೆದುಕೊಂಡು ಕಳುವು ಮಾಡಕ್ಕೆ ಹೊಕ್ಕಾರ. ಕಳುವು ಮಾಡಕ್ಕೆ ಹೋದಂಥ ಸಂದರ್ಭದೊಳಗೆ ಅಲ್ಲಿ ಏನು ಮಾಡಿಬಿಡ್ತಾರಂದ್ರೆ, ಇವ್ರು ಕಳುವು ಮಾಡೋದನ್ನ ನೋಡಿ ಜನ ಹಿಡ್ಕೊಂಡು ಬರ್ತಾರ. ಆ ಊರೊಳಗಿರ್ತಕ್ಕಂಥ ತಳವಾರ, ಆ ಗ್ರಾಮವನ್ನು ಕಾಯ್ತಕ್ಕಂಥ ತಳವಾರ ಬಂದು ಇವ್ರನ್ನ ಹೊಡಿಬೇಕು ಅಂತ ಅನ್ನುವಂಥ ಸಂದರ್ಭದೊಳಗ ಕಳ್ಳರೆಲ್ಲಾರು ಸೇರಿ ಏನ್ ಮಾಡ್ತಾರಂದ್ರ ಜೋರಾಗಿ ನಗಲಿಕ್ಕೆ ಪ್ರಾರಂಭ ಮಾಡ್ತಾರ. ಯಾಕಂದ್ರ ನಾವು ಕಳುವು ಮಾಡಾಕ್ ಬರೋಕ್ಕಿಂತ ಮುಂಚೆಕ ನಮ್ಮ ಒಡೆಯನಾಗಿರ್ತಕ್ಕಂಥ, ಕಳ್ಳರಿಗೆ ಒಡೆಯನಾಗಿರ್ತಕ್ಕಂಥ ಆ ನಮ್ಮ ಮಾಲಕನ ಒಂದು ಪರ್ಮಿಷನ್ ಅನ್ನು ತಗೊಂಡು ಬಂದೇವಿ, ಅದಕ್ಕಾಗಿ ನಾನು ನಿಮಗೆ ಹೆದರುವುದಿಲ್ಲ ಅಂತ ಹೇಳಿ ಗಹಗಹಿಸಿ ಏನ್ ಮಾಡ್ತಾರಂದ್ರ ಆ ಒಂದು ತಳವಾರನನ್ನ ನೋಡಿ ನಗತಾರ. ಹಂಗ ನಾವು ಏನಾದರೂ ಯಾವುದಾದ್ರೂ ಒಂದು ಕೆಲಸವನ್ನ ಮಾಡುವಂಥ ಸಂದರ್ಭದೊಳಗ ಪರಮಾತ್ಮ ಇಂಥ ಕೆಲಸಕ್ಕೆ ನಾವು ಹೊಂಟೇವಿ, ಅದರೊಳಗ ಮಾನಾದ್ರೂ ನಿಂದ ಅಪಮಾನ ಆದ್ರೂ ನಿಂದ ಅಂತಕ್ಕಂಥ ಒಂದು ಜವಾಬ್ದಾರಿಯನ್ನ ಪರಮಾತ್ಮನ ಮ್ಯಾಲ ಹೊರಿಸಿ ಹೋದ್ರ ಮುಂದೆ ನಾವು ಹೋದಂಥ ಕೆಲಸದ ಸಂದರ್ಭದೊಳಗ ಏನ ಮಾನ ಅಪಮಾನ ಆದರೂ ಅವೆಲ್ಲವೂ ಸಹಿತ ಪರಮಾತ್ಮನಿಗೆ ಬಿಟ್ಟಿದ್ದ ಹೊರತು ಅದರಿಂದ ನಮ್ಗೆ ಯಾರು ಏನು ತೊಂದರೆ ಮಾಡಲಿಕ್ಕೆ ಸಾಧ್ಯ ಆಗುವುದಿಲ್ಲ ಅಂತಕ್ಕಂಥದ್ದನ್ನ ಇಲ್ಲಿ ಕನಕದಾಸರು ಬಹಳ ಸುಂದರವಾಗಿ ಬರೀತಾರ. ಮನವಚನದಲ್ಲಿ ಮಾಡಿದ ಪುಣ್ಯ ಪಾಪಗಳು ನಿನಗರ್ಪಿಸುವೆ ಕಾಲ ಕಾಲದಲ್ಲಿ, ಘನ ಕೃಪಾಂಬುದಿ ಕಾಗಿನೆಲೆಯಾದಿ ಕೇಶವ ಎನಗೊಬ್ಬರೇನು ಮಾಡುವರು ಕೇಳಲು ಹರಿಯೇ. ಅದಕ್ಕೆ ನನಗ್ಯಾಕೆ ನಿನ್ನ ಮ್ಯಾಲೆ ಇಷ್ಟು ನಂಬಿಕೆ ಐತಿ ಅಂತಂದ್ರ, ಮನ ವಚನದಲ್ಲಿ ಅಂದ್ರ ಮನಸ್ಸಿನೊಳಗ ಆಮೇಲೆ ಮಾತಿನೊಳಗ ಮಾಡಿದಂಥ ಪುಣ್ಯ ಪಾಪಗಳನ್ನ ನಾನು ಪುಣ್ಯ ಮಾಡಿದ್ರೂ ನಿನಗರ್ಪಣ ಮಾಡ್ತಾನೆ, ಕೃಷ್ಣಾರ್ಪಣ ಮಸ್ತು ಅಂತ ಹೇಳಿ, ಪಾಪ ಮಾಡಿದ್ರು ಸಹಿತ ನಿನಗ ನಾನು ಅರ್ಪಣ ಮಾಡ್ತಾನೆ. ಅದಕ್ಕೆ ಮನಸ್ಸಿನಿಂದಾಗ್ಲಿ ಮಾತಿನಿಂದಾಗ್ಲಿ ಆ ಕಾಯದಿಂದಾಗ್ಲಿ ನನ್ನ ಏನಾದರೂ ಪಾಪವನ್ನಾಗಲಿ ಪುಣ್ಯವನ್ನಾಗಲಿ ಮಾಡಿದ್ರೆ ಅದನ್ನು ನಿನಗೆ ಅರ್ಪಣ ಮಾಡ್ತಾನೆ. ಆದ್ದರಿಂದ ನನಗಷ್ಟು ವಿಶ್ವಾಸ ಐತಿ. ಯಾವ ವಿಶ್ವಾಸ ಅಂದ್ರೆ ನಾನು ಮಾಡಿದಂಥ ಪ್ರತಿಯೊಂದು ಕರ್ಮದ ಹಿಂದೆ ಭಗವಂತ ಅದಾನ ಅಂತಕ್ಕಂಥ ತ್ರಿಕಾಲ ಜ್ಞಾನ ನನಗೈತಿಪ. ಆದ್ದರಿಂದ ನಾನು ಯಾರಿಗೂ ಹೆದರುವುದಿಲ್ಲ. ಘನ ಕೃಪಾಂಬುದಿ ಕಾಗಿನೆಲೆಯಾದಿ ಕೇಶವ ಎನಗೊಬ್ಬರೇನು ಮಾಡುವರು ಕೇಳಲು ಹರಿಯೋ. ಆದ್ದರಿಂದ ನಿನ್ನ ಒಂದು ವರ ನನಗಿರೋ ತನಕ ನಾನು ಯಾರಿಗೂ ಹೆದರುವುದಿಲ್ಲ, ಯಾರಿಗೂ ಅಂಜೋದಿಲ್ಲ ಅಂತಕ್ಕಂಥ ಮಾತನ್ನ ಕನಕದಾಸರು ಬಹಳ ಸುಂದರವಾಗಿ ಬರೆದಿದ್ದಾರೆ. ಆದ್ದರಿಂದ ನಮಗೆ ಯಾವ ವ್ರತವನ್ನು ಮಾಡಲಿಕ್ಕಾಗದೇ ಇದ್ರೂ ಚಿಂತಿಲ್ಲ, ಏಕಾದಶಿಯ ಒಂದು ವ್ರತವನ್ನಾದರೂ ಮಾಡಿ ನಾವು ಆ ಲಕ್ಷ್ಮೀಪತಿಯ ಕೃಪೆಯನ್ನು ಪಡೆಯೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ನುಡಿಗಳನ್ನು ಗುರುವಿನ ಪಾದಕ್ಕೆ ಸಮರ್ಪಣೆ ಮಾಡ್ತಾ ಇದ್ದೇನೆ.